Hi friends, welcome back to my channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲರಿಗೂ thank you. ಮತ್ತು ಸಬ್ಸ್ಕ್ರೈಬ್ ಮಾಡದೇ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇದು ನಾವು ಮನೆ ಕಟ್ತಾ ಇದ್ದೀವಿ ಅಂತ ಹೇಳಿದ್ನಲ್ಲ, ಅದೇ ನಿಮಗೆ ವೀಡಿಯೋಸ್ ಹಾಕ್ತಾಯಿದ್ದೀನಿ ನೋಡಿ. ಅದನ್ನಲ್ಲಿ ಫಸ್ಟ್ ಫ್ಲೋರ್ ಮೋಲ್ಡ್ ಆದಮೇಲೆ ಬಾಗಿಲು ಕೂರಿಸೋದು ಪೂಜೆ ಇತ್ತು. ಅದು 6:30ಗೆ ಪೂಜೆ ಅಂತ ಹೇಳಿದರು. ನಾನು ಮತ್ತು Dhruthigana 3 ಜನನೂ ಹೋಗಿ ಅವರೆಲ್ಲ ಅದನ್ನು ಬಾಗಿಲೆಲ್ಲನೂ ತೊಳೆದು ಎಲ್ಲ ರೆಡಿ ಮಾಡಿದರು. ಮತ್ತು ಮಾವಿನ ತೋರಣ ಸಹ ಕಟ್ಟಿದರು. ನಾನು ಅದಕ್ಕೆ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿದ್ವಿ. ಅದಕ್ಕೆ ಅವರೇನೋ ವಾಸ್ಕಲ್ಲಿಗೆ ಅದೇನೋ 9 ಥರದ್ದು ಹರಳಿರೋದನ್ನು ಬಾಕ್ಸಲ್ಲಿ ತಂದಿರ್ತಾರೆ. ಅದು ನನಗೇನಂತ ಗೊತ್ತಿಲ್ಲ. ಅದನ್ನು ಫಸ್ಟು ಬಾಗಿಲಿಟ್ಟಾಗ ಆ ಬಾಗಿಲು ಕೆಳಗೆ, ಹೊಸ್ಲು ಕೆಳಗೆ ಅದನ್ನು ಇಡ್ತಾರೆ. ಈ ರೀತಿ ನಾವು ಪೂಜೆ ಎಲ್ಲ ಮುಗಿಸಿದ್ವಿ. ಇದೇ ಫಸ್ಟ್ ಟೈಮು ನಾನು ಬಾಗಿಲು ಇಟ್ಟಾಗ ಪೂಜೆ ಮಾಡ್ತಾ ಇರೋದು. ಅವರು ನೋಡಿ ಇವಾಗ ಇಡ್ತಾರೆ ಅದನ್ನು, ಅದೇನಂತ ನಂಗೆ ಗೊತ್ತಿಲ್ಲ. ಅದನ್ನು ಇಟ್ಬಿಟ್ಟು ಅವರು ಸಹ ಪೂಜೆ ಎಲ್ಲ ಆದಮೇಲೆ ನಾವು ಮನೆಗೆ ಹೋದ್ವಿ. ಅವರು ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂದರೆ ಇದು ಫಸ್ಟ್ ಫ್ಲೋರು. ಅದು ನೋಡಿ ನಾವು ಬಾಗಿಲೆಲ್ಲ ಇಟ್ಟಿದ್ಮೇಲೆ ಈ ಥರ ಕಟ್ಟೋಕ್ಕೆ ಅವರು ಸ್ಟಾರ್ಟ್ ಮಾಡ್ಕೊಂಡಿದ್ರು. ಅದಕ್ಕೆ 6:30ಗೆಲ್ಲ ಪೂಜೆ ಮಾಡಬೇಕು ಅಂತ ಹೇಳಿದ್ರು. ಅದನ್ನು ನಾವೆಲ್ಲ ಮುಗಿಸಿದ್ವಿ. ಆವಾಗ ಮೇ ಎಲ್ಲ ರಜಾ ಇತ್ತು. ಅದಾದಮೇಲೆ ಇದು ಹಳೆ ವೀಡಿಯೋ ಯಾವುದು ಅಂದರೆ ಮೇನಲ್ಲಿ ಧೃತಿ ಮತ್ತು ಗಾನ ಜೂನಿಯರ್ ಎಕ್ಸಾಮ್ ಕಟ್ಟಿದ್ರು ಭರತನಾಟ್ಯದ್ದು. ಆ ಎಕ್ಸಾಮ್ಗೋಸ್ಕರ ನಾವು ಈ ಸಲ ಸಮ್ಮರ್ ಹಾಲಿಡೇಗೆ ಊರಿಗೆ ಕಡಿಮೆ ಹೋಗಿದ್ದು. ಆವಾಗ ಎಕ್ಸಾಮು ಯಾವಾಗ ಬರುತ್ತೆ ಅಂತ ಗೊತ್ತಿರಲ್ಲ ಅಂತ ಮ್ಯಾಮ್ ಹೇಳಿದರು. ಏಪ್ರಿಲ್ ಮೇನಲ್ಲಿ ಬರುತ್ತೆ. ಅದಕ್ಕೆ 2 ಮಂತ್ಸು ಕ್ಲಾಸಸ್ ತೊಗೊಂಡಿದ್ರು ಥಿಯರಿ ಮತ್ತು ಪ್ರಾಕ್ಟಿಕಲ್ ಎಕ್ಸಾಮ್ಗೆ. ಫಸ್ಟು ಥಿಯರಿ ಎಕ್ಸಾಮ್ ಇರುತ್ತೆ, ಅದಾದಮೇಲೆ ಪ್ರಾಕ್ಟಿಕಲ್ ಎಕ್ಸಾಮು. ನನಗೆ ಇದೇ ಫಸ್ಟ್ ಟೈಮಲ್ಲ, ಅಯ್ಯೋ ಇಷ್ಟೊಂದು ಜನ ಏನಿರಲ್ಲ, ಕಡಿಮೆ ಇರ್ತಾರೆ ಅಂದ್ಕೊಂಡ್ವಿ. ಆದರೂ ನೋಡಿ ಎಷ್ಟು ಜನ ಇದ್ದರು ಅಂದರೆ ಅಲ್ಲಿ ಹೋಗೋಕ್ಕೂ ಸಹ ಜಾಗ ಇರಲಿಲ್ಲ. ಅದು ಕಾಲೇಜು, ಅದು ಉಲ್ಲಾಳ ಹತ್ರ ಬರುತ್ತೆ, ಅಮೃತೇಶ್ವರ ಅಂತನೇನೋ ಒಂದು ಕಾಲೇಜಿದೆ ಗೌರ್ಮೆಂಟ್ದು. ಅಂದರೆ ಅಲ್ಲೇ ಎಕ್ಸಾಮ್ ನಡೆಯೋದು, ಸೆಂಟರಲ್ಲಿರುತ್ತೆ. ನಮಗೆ ನಿಯರ್ ಬೈ ಅಂತ ಹೇಳಿದ್ರು, ಆದರೆ ನೋಡೋರು ನಮ್ಗೆ ಅಲ್ಲಿ ಬಂತು, ತುಂಬ ದೂರನೇ ಆಯಿತು. ನಾವು ಈ ಎಕ್ಸಾಮ್ ಮುಗಿಸ್ಕೊಂಡ್ಮೇಲೆ ವೆಯ್ಟ್ ಮಾಡಿದ್ರೆ ಇವ್ರು ಎಲ್ಲಿದ್ದಾರೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಅಷ್ಟು ಜನ, ಇಷ್ಟೊಂದು ಜನ ಎಕ್ಸಾಮ್ ಬರೀತಾರೆ ಅಂತ ನಿಜ ಸಹ ಗೊತ್ತಿರಲಿಲ್ಲ. ಮತ್ತು ಅದಾದಮೇಲೆ ಮತ್ತೆ 15ನೇ ತಾರೀಕು ಪ್ರಾಕ್ಟಿಕಲ್ ಎಕ್ಸಾಮ್ ಇತ್ತು. ಅದಕ್ಕೆ ನೋಡಿ ಈ ಥರ ಡ್ರೆಸ್ ಮಾಡ್ಕೊಂಡು ಹೋಗಬೇಕು. ಅಂದರೆ ಮೇಕಪ್ ಎಲ್ಲ ಏನಿರಲ್ಲ. ಈ ಥರ ಅವರು ಸಾಂಗ್ ಕೇಳ್ತಾರೆ, ಶ್ಲೋಕ ಮತ್ತು ಡ್ಯಾನ್ಸು, ಇದನ್ನೆಲ್ಲ ಅವರು ಮಾಡಬೇಕು. ಎಕ್ಸಾಮ್ ರಿಸಲ್ಟ್ ಇನ್ನೂ ಬಂದಿಲ್ಲ. ಅದಾದಮೇಲೆ ನಾವು ನೆಕ್ಸ್ಟು ಊರಿಗೆ ಹೋದ್ವಿ. ರಜಾ ಇತ್ತಲ್ಲ, ಎಕ್ಸಾಮ್ಗೋಸ್ಕರ ನಾವೆಲ್ಲೂ ಹೋಗಿರಲಿಲ್ಲಲ್ಲ. ಅವತ್ತೇ ಸಹ ಅಮ್ಮನ ಮನೆಗೆ ಹೋದ್ವಿ. ಹೋಗಿದ್ಮೇಲೆ ಅದು ಆದ ಒಂದು ವೀಕಿಗೆ ನಮ್ಮ ಅತ್ತೆ ಒಬ್ಬರಿದ್ದಾರೆ, ಅವರು ಹೊಳೆನರಸೀಪುರ ಹತ್ರ.
ದೊಡ್ಡ ಕಾಡ್ನೂರು ಅಂತ. ಅಲ್ಲಿ ಅದು ಏನೋ ಕೊಳದಲ್ಲಿ ಅದೇನೋ ಹೋಕ್ಳಿ ಹಬ್ಬ ಅಂತ ಮಾಡ್ತಾರಂತೆ. ಅದು ಈ ಥರ ಮಾಡ್ತಾರೆ. ಅಲ್ಲಿ ಗುಂಡಿ ತೆಗೆದ್ಬಿಟ್ಟು ಅದಕ್ಕೆ ನೀರೆಲ್ಲ ತುಂಬಿಸಿ ಪೂಜೆ ಮಾಡಿ ಅದಕ್ಕೆ ನೀರಿಗೆ ಹದ್ದುತ್ತಾರೆ. ನೀರಿಗೆ ಹದ್ದುತ್ತಾರೆ ಅಂದರೆ ಇವಾಗ ರಚ್ಚೆ ಹಿಡಿಯೋ ಮಕ್ಕಳು ನೋಡಿ ಅಲ್ಲಿದೆ ನೋಡಿ, ಆ ಥರ ನೀರು ತುಂಬಿಸಿ ಪೂಜೆ ಮಾಡಿರ್ತಾರೆ. ಪೂಜೆ ಎಲ್ಲ ಮಾಡಾದಮೇಲೆ ಅರ್ಚಕರು ಫಸ್ಟು ಅದ್ರ ಮೇಲೆ ಅದ್ರೊಳಗೆ ಬೀಳ್ತಾರೆ, ಆಮೇಲೆ ದೊಡ್ಡವರು, ಅದಾದಮೇಲೆ ಮಕ್ಕಳನ್ನ ತೊಗೊಂಡೋಗಿ ಹದ್ದುತ್ತಾರೆ. ಇವಾಗ ಸುಸು ಮಾಡ್ಕೊಳ್ಳೋರು, ಮಲಗಿದ್ದಾಗ ಮಕ್ಕಳು ರಚ್ಚೆ ಹಿಡಿಯೋದು, ಹೇಳಿದ ಮಾತು ಕೇಳದೆ ಇರೋದು, ಗಲಾಟೆ ಮಾಡೋರು, ಹುಷಾರಿಲ್ಲದೆ ಇರೋರು ಅಂಥವ್ರನ್ನೆಲ್ಲರನ್ನೂ ಅದ್ರೊಳಗೆ ಅದ್ದುತ್ತಾರೆ. ನೋಡಿ ಈ ಥರ ಮಕ್ಳುಗಳೆಲ್ಲ ಈ ಥರ ವೇಷ ಹಾಕ್ಕೊಂಡು ಸೀರೆ ಉಟ್ಕೊಂಡು ಈ ಥರ ಎಲ್ಲ ಮಾಡ್ತಾರಂತೆ. ನಾನಿದು ಫಸ್ಟ್ ಟೈಮ್ ಹೋಗಿದ್ದು. ಅದಾದಮೇಲೆ ಊರಿಗೆ ಬಂದ್ವಿ. ಅವತ್ತು ಬಂದಿದ್ದ ದಿನ ತುಂಬ ಮಳೆ ಅಂದರೆ ಮಳೆ. ನಮ್ಮ ಅಮ್ಮ ಮನೆಯಲ್ಲಿ ಈ ಥರ ಇದೆ ಆಚೆ ಕಡೆ, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ನಾವು ಈ ಸಲ ಹಾಲಿಡೇಸ್ಗೆ ಹೋಗಿರ್ಲಿಲ್ಲಲ್ಲ, ಅದಕ್ಕೆ ಎಕ್ಸಾಮ್ ಮುಗಿದ ತಕ್ಷಣವೇ ಹೋಗ್ಬಿಟ್ವಿ. ಅದು ಉಲ್ಲಾಳ ಹತ್ರ ಅಮೃತ ನಿಲಯ ಅಂತ ಯಾವುದೋ ಕಾಲೇಜಿದೆ, ಅಲ್ಲಿ ಎಕ್ಸಾಮ್ ನಡೆದಿದ್ದು. ಇವ್ರು ನೋಡಿ ಅವ್ರ ಕ್ಲಾಸ್ ಟೀಚರು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ.